ಎಸ್, ಈ ಬಗ್ಗೆ ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ koragajja daivastana ದ ಅಧ್ಯಕ್ಷರಾಗಿರುವಂತಹ ಬಂಗಾರಪ್ಪ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಏನಾಗಿದೆ ಸರ್ ಈಗ ಸದ್ಯಕ್ಕೆ ಏನಿದೆ ಸರ್ ನಿಮ್ಮ ಹತ್ರ? ದೇವಸ್ಥಾನದ ತೆರವನ್ನು ಮಾಡಿದ್ದಾರೆ, ದೇವಸ್ಥಾನವನ್ನು ತೆರವು ಮಾಡಿದ್ದಾರೆ. ಒಂದು ಇಷ್ಟೆಲ್ಲ ಹಾ ಹೇಳಿ ಹೇಳಿ
ನಾನು ನಾನು ಬಂಗಾರಪ್ಪ ಅಂತ ಹೇಳಿ ಗ್ರಾಮ ಪಂಚಾಯತಿ ಶ್ರೀರಾಮ್ಪುರ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಿಗಮ ಮಂಡಳಿ ಡೈರೆಕ್ಟರ್ ಮಾಜಿ.
ಹೇಳಿ. ಓಕೆ.
ಇವನು ನನ್ನ ಸಂಬಂಧನೇ ಆಗ್ಬೇಕಾಗಿತ್ತು, ಯಾರು ತೇಜು ಕುಮಾರ್ ಅಂತ ಹೇಳಿ. ಅವನೇನ್ ಮಾಡ್ದ, ಚಿಕ್ಕಪ್ಪ ನನ್ ಕನ್ಸಲ್ ಬಂತು ಅದ್ರಲ್ಲಿ ಬಂತು ಬಂತು ಅಂತ ಹೇಳಿ ನಮ್ಮನ್ನ ಕರ್ಕೊಂಡೋಗಿ ಏನ್ ಮಾಡ್ದ, ಅವ್ನ್ ಟ್ರಸ್ಟ್ ಮಾಡಿಸಿ ಅಲ್ಲಿ ಸ್ಥಾಪನೆ ಮಾಡಿಸ್ದ. ಆಮೇಲೆ ನಮ್ಮ ಮಂಗಳೂರವರು ಕೂಡ ಅವನಿಗೆ ಸಾಥ್ ಕೊಟ್ರು.
ಹೌದು ಹೌದು.
ಮಂಗಳೂರವ್ರು ಸಾಥ್ ಕೊಟ್ಟದಕ್ಕೆ ಇವನಿಗೆ ಒಂಥರ ಏನ ಯಾರು ಹೇಳ್ಕೊಟ್ರೋ ಹಿಂಗ್ ಮಾಡಿದ್ರೆ ದುಡ್ಡು ಮಾಡ್ಬೋದು ಅಂತ ಹಂಗೆ ಹಿಂಗೆ ಅಂತ ಹೇಳಿ. ಅದಾದ್ಮೇಲೆ ಏನ್ ಮಾಡ್ದೆ, ಟ್ರಸ್ಟ್ ಮಾಡಿದ್ವಿ. ನಾನು ನಾನೇ ಪ್ರೆಸಿಡೆಂಟ್ ಸರ್ ಅಲ್ಲಿಗೆ, ಟ್ರಸ್ಟಿ ಅಧ್ಯಕ್ಷ. ಮತ್ತೆ ಎಲ್ಲರೂ ಇಟ್ಕೊಂಡು ನನ್ನ ಜೊತೆಲಿ ಮಾಡಿ ಬಹಳ ಚೆನ್ನಾಗಿ ನಡ್ಕೊಂಡ್ ಬರ್ತಿತ್ತು. ಬಟ್ ಇವನು ಸುಳ್ಳುಗಾರ ಮೋಸಗಾರ ಇವೆಲ್ಲ ಅಂತ ನನ್ ಕೆಲವು ಗೊತ್ತಿರ್ಲಿಲ್ಲ. ಅವನ್ ಎಂಥ ಮಗ ಅಂದ್ರೆ ಅವನು ಗಾರೆ ಕೆಲಸ ಮಾಡ್ತಿದ್ದಂತ ಅವನು ಅವನು ಆರ್ನೂರು ರೂಪಾಯಿ ಕೂಲಿ ಮಾಡ್ತಿದ್ದ ಸರ್. ಇದೇ ಒಂದು ಇದ್ರಲ್ಲಿ ನಮ್ಮ ಮಿಲ್ಟ್ರಿ ಅವರು ಮಿಲ್ಟ್ರಿಲಿ ಕೆಲಸ ಮಾಡ್ತಿದ್ದಂತವ್ರ ಮನೆ ಕನ್ಸ್ಟ್ರಕ್ಷನ್ ತಗೊಂಡಿದ್ದ. ಅವ್ರ ಹತ್ರ ದುಡ್ಡು ತಗೊಂಡು ಅವ್ರಿಗೆ ಮೋಸ ಮಾಡಿ ಚೆಕ್ ಬೌನ್ಸ್ ಆಗಿ ಅವ್ರ ಮನೆ ಕಂಪ್ಲೀಟ್ ಮಾಡ್ದೇನೆ. ದೇಶ ಸೇವೆ ಮಾಡೋರ್ದು, ಬೇರೆ ಯಾರ್ದು ಬೇಡಿ, ದೇಶ ಸೇವೆ ಮಾಡಂತವ್ರದ್ದು. ಆಮೇಲೆ ಕೊನೆಗೆ ನನ್ಗೆ ಸಂಬಂಧ ಅಲ್ವಾ ಸರ್, ಸಂಬಂಧನ ಬಿಟ್ಕೊಡಕ್ ಆಗಲ್ವಲ್ಲ ಅನ್ನೋದಕ್ಕೋಸ್ಕರ ಏನ್ ಮಾಡಿದೆ, ಹೋದೆ ಐವತ್ತು ಸಾವಿರಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳ್ದ. ಚೆಕ್ ಬೌನ್ಸ್ ಆದ್ರೆ ನಾನು ಉಳಿಯಲ್ಲ ಅಂತ. ಅಲ್ಲಪ್ಪ ನಿನ್ಗೆ ಒಂದ್ ಎರಡು ಮಕ್ಳು ಹೆಂಡತಿ ಇದಾರೆ, ಏನಪ್ಪ ಮಾಡ್ತೀಯ ಅಂತ ಹೇಳ್ದೆ. ಅಯ್ಯೋ ಹೆಂಡತಿ ಮಕ್ಳು ಕಟ್ಕೊಂಡು ನನಗೇನೋ ನಾನ್ ಬದುಕಿದ್ರೆ ಸಾಕಲ್ವಾ ಅಂತೇಳಿ ಪ್ರಸ್ತಾಪ ಮಾಡ್ದ. ಐವತ್ತು ಸಾವಿರ ಪ್ರಸ್ತಾಪನೆ ಇನ್ನೂ ಇಲ್ಲೇ ಇದೆ. daivastana ಕಟ್ಟೆ ಮಾಡಿದಾಗ ನಮ್ಮ ಮಂಗಳೂರವರೇ ಅವ್ರಿಗೆ ಸಪೋರ್ಟ್ ಮಾಡಿರಂತದ್ದು ಸರ್, ನಾವಲ್ಲ, ನಮ್ ದೇವರನ್ನ ಗೊತ್ತಿಲ್ಲ. ಆಮೇಲೆ ಏನಾಯ್ತು, ಅದು ಜಾಗ ನಮ್ಮ ತಾಯಿಯವರ ಅಣ್ಣಂದು, ಮದ್ದಪ್ಪ ಅಂತೇಳಿ. ನಮ್ಮ ತಾಯಿ ಹೆಸರು ಕುಳ್ಳಮ್ಮ ಅಂತ, ಅವ್ರ ಸ್ವಂತ ತಂಗಿ. ಅದು ಮಾಡ್ಕೊಂಡು ಹೋದ್ರು, ಹೆಂಗೋ ಏನೋ ಆಗುತ್ತೆ ಗೊತ್ತಿಲ್ಲ ಅಂದ್ಬಿಟ್ಟು ನನ್ನ ಕರ್ಕೊಂಡ್ರು, ನನ್ನ ಪ್ರೆಸಿಡೆಂಟ್ ಮಾಡಿ ಏನೋ ಮಾಡಿದ್ರು. ಇವ್ರಿಗೇನಾಯ್ತು, ನಾವು ಟ್ರಸ್ಟ್ ಮಾಡಿದಾಗ ಯಾರಿಗೂ ಏನು ದುಡ್ಡು ಅಂತ ಹಂಗೆ ದುಡ್ಡು ಹಂಚಕ್ಕಾಗಲ್ಲ, ಬಂದಿರಂತದಕ್ಕೆ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಸಾರ್ವಜನಿಕರ ಆಸ್ತಿ ಇದು ಅಂತೇಳಿ ಮಾಡಿದ್ವಿ ಸರ್. ಕೊನೆಗೆ ಅವ್ರಿಗೆ ಏನಾಯ್ತು ಅಂತ ಹೇಳಿದ್ರೆ, ಸಂಬಂಧದಲ್ಲಿ ಓ ಅಪ್ಪ ಇವ್ರು ಯಾರು ಕೇಳಕ್ಕೆ, ನಮ್ಮ ಅಪ್ಪನ ಆಸ್ತಿ ನಮ್ಮ ತಾತನ ಆಸ್ತಿ. ಅವ್ರು ಟೋಟಲ್ ಆರ್ ಜನ ಹೆಣ್ಮಕ್ಳು ಸರ್ ಅವರು. ಯಾರು ತೇಜು ಕುಮಾರ್ ಅವರ ತಾಯಿ ಜೊತೆಲಿ ಆರ್ ಜನ ಹೆಣ್ಮ, ಇನ್ನ ಐದ್ ಜನ ಮಿಕ್ಕವ್ರು.
ಹಂಗಾಗಿ ಐದ್ ಜನ ಎಲ್ಲೆಲ್ಲಿ ಮದ್ವೆ ಆಗಿದ್ರು ಎಲ್ಲ ಪೂರ್ತಿ ಅಲ್ಲಿಗೆ ಬಂದ್ರು.
ಹ್ಮ್
ಅಲ್ಲಿಗೆ ಬಂದ್ಮೇಲೆ ಏನ್ ಮಾಡ್ದ ಇವನು, ನಮ್ಮ ತಾತಂದು ನಾ ನಮ್ಮಪ್ಪ ನಮ್ಮ ತಾತ ನಾವೇ ಹಂಚ್ಕೊಳ್ಳವ, ಯಾವ ಟ್ರಸ್ಟ್ ಬೇಡ ಏನು ಬೇಡ ಅಂದ್ಬಿಟ್ಟು ಈ ಕಳ್ಳ ಏನ್ ಮಾಡ್ದ, ಬೇರೆ ಬೇರೆಯವ್ರನ್ನೆಲ್ಲ ಸೇರ್ಸ್ಕೊಂಡ ಫ್ರಾಡ್ಗಳನ್ನ.
ಹ್ಮ್ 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 ಹ್ಮ್
ಆ ಬರಂತ ಎಣ್ಣೆ ಬರಂತ ಇದು, ಹಾಗಾದ್ರೆ ಟ್ರಸ್ಟ್ ಅವ್ರನ್ನ ಏನ್ ಮಾಡವ ಅಂತ ತೀರ್ಮಾನ ಮಾಡಿದಾಗ ಆ ಹೆಣ್ಣು ಮಕ್ಳಿಗೆ ಎತ್ಕಡ್ತಾ ಸರ್ ಅವನು.
ಹ್ಮ್ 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 ಹ್ಮ್
ಆ ಹೆಣ್ಣು ಮಕ್ಳು ಎತ್ಕಡ್ತಾ, ಯಾರ ಹೆಣ್ಣು ಮಕ್ಕಳನ್ನ ಅವ್ನ ಹೆಂಡತಿನ ಪಕ್ಷ ಎತ್ಕಡ್ತಾ.
ನಿಮ್ ನಿಮ್ ವಿರುದ್ಧನಾ?
ನನ್ ವಿರುದ್ಧ.
ಹಾ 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 ಹಾ
ನಾನು ನೀವು ಬಂದ್ರೆ ನಾನು ವಿಷ ಕುಡಿತೀನಿ, ನೀವು ನಿಮ್ಮಿಂದ ವಿಷ ಕುಡಿತೀನಿ ಹಂಗೆ ಅಂತ ಹೇಳಿ ವಿಷನೂ ಸುಮ್ಮನೆ ತುಟಿಗೆ ಸವರ್ಸ್ಬಿಟ್ಟು ಒಂದ್ ಇದು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿಸ್ತ.
ಹ್ಮ್ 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 ಹ್ಮ್
ಆವಾಗ ದೊಡ್ಡ ಪ್ರಚಾರ ಆಯ್ತು, ಬಂಗಾರಪ್ಪನ ಮೇಲೆ ಕಂಪ್ಲೇಂಟ್ ಆಗುತ್ತೆ ಇದು, ನೋಡಿ ಬಂಗಾರಪ್ಪನಿಂದ ಇದು.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ನಾನು ಅಲ್ಲಿ ಅವ್ರಿಗೆ ಇದಾಯ್ತು ಅಂದ್ರೆ, ಅವರ ತೇಜುಕುಮಾರ್ ಅವ್ರ ತಂದೆ ನಾಗಣ್ಣ ಅಂತ ಹೇಳಿ
ಹ್ಮ್ ಹ್ಮ್ ಹ್ಮ್
ಅವರು ಎತ್ಕೊ ಬಂದ್ಬಿಟ್ಟು ಈ ಗೋಲ್ಕ ಎಲ್ಲ ಬಂದಿದ್ದೆಲ್ಲ ಮನೆಗ್ ತಗೋ ಬರ್ತಿದ್ದ.
ಹ್ಮ್ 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 ಹ್ಮ್
ಇದು ನಿಮ್ಮ ಅಪ್ಪಂದಲ್ಲಪ್ಪ, ಇದು ಈಗ ಟ್ರಸ್ಟಿಗ ಹಂಗೆಲ್ಲೇ ಹಂಗೆಲ್ಲ ಎತ್ಕೊ ಬರಂಗಿಲ್ಲ ಅಂದ್ಬಿಟ್ಟು ಏನ್ ಮಾಡ್ದೆ, ಪೊಲೀಸ್ ಕಳ್ಸ್ಕೊಟ್ಟೆ ಅಲ್ಲಿಗೆ.
ಹ್ಮ್ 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 ಹ್ಮ್
ಜೈಪುರ ಪೊಲೀಸ್ ಕಳ್ಸ್ಕೊಟ್ಟೆ.
ಹ್ಮ್
ಆ ಪೊಲೀಸ್ ಕಳ್ಸಿದ ತಕ್ಷಣ ಹುಡುಗಿ ಚೇಂಜ್ ಆಯ್ತು. ಯಾರು? ತೇಜುಕುಮಾರ್ ಹೆಂಡತಿ.
ಹ್ಮ್ ಹ್ಮ್ ಹ್ಮ್
ಓ ನಮ್ಗೆ ಈ ತರ ದೌರ್ಜನ್ಯ ಮಾಡ್ತಾರೆ, ಇವ್ರಿಗೇನಾರ ಬುದ್ಧಿ ಕಲ್ಸ್ಬೇಕು ಅಂತ ಹೇಳಿ ಒಂದು ಚೂರ ತುಟಿಗೆ ಔಷಧಿ ಸವರ್ಕೊಂಡು ಹೋಗಿ ಅಡ್ಮಿಟ್ ಆಗ್ಬಿಟ್ರು.
ಹ್ಮ್ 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 ಹ್ಮ್
ಬಂಗಾರಪ್ಪನ ಮೇಲೆ ಕಂಪ್ಲೇಂಟ್ ಮಾಡಕ್ಕೆ.
ಹ್ಮ್
ನಮ್ಮ ಬೋವಿ ಜನಾಂಗದವ್ರು ಏನ್ ಮಾಡಿದ್ರು, ನಮ್ಮ ಆ ನಿಗಮ ಮಂಡಳಿ ನಮ್ಮ ಇವರು ಎಲ್ಲ ಸೇರಿ ಒಂದ್ ತೀರ್ಮಾನ ಮಾಡಕ್ ಶುರು ಮಾಡಿದ್ರು.
ಹ್ಮ್
ಆ ಹುಡುಗಿ ಒಪ್ಲಿಲ್ಲ, ನನ್ನ ಮೇಲೆ ಎಫ್ I R ಮಾಡ್ಸಕ್ಕೆ ರೆಡಿ ಆದ್ರು.
ಹ್ಮ್
ಅವತ್ತು ನಾನೇನ್ ಮಾಡಿದೆ, koragajja daivastana ವಿಷಯಕ್ಕೆ ಹೋಗೋದ್ ಬಿಟ್ಟೆ.
ಹ್ಮ್ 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 ಹ್ಮ್
ಆಮೇಲೆ ತಿರ್ಗಾ ಆಯ್ತು ಮಧ್ಯದಲ್ಲಿ.
ಹ್ಮ್
ಪುನಃ ಕೂಡ ಹೋದಾಗ ಅವರು ಚಿಕ್ಕಮ್ಮದಿರ್ ಕೈಲೇ ನಮ್ ನನ್ಗೆ ನನ್ನ ತಾಯಿಗೆ ನಮ್ಮ ಮಕ್ಕಳಿಗೆ ಎಫ್ I R ಮಾಡಿಸ್ತು.
ಹ್ಮ್ ಹ್ಮ್
ಇದೇ ಜೈಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ I R ಆಯ್ತು.
ಹ್ಮ್
ಏನಕ್ಕೆ ಸೀರೆ ಹೇಳಿದ್ರು, ಸ್ಯಾರಿ ಹೇಳಿದ್ರು, ಚೈನ್ ಕಿತ್ಕೊಂಡ್ರು, ಅದ್ ಕಿತ್ಕೊಂಡ್ರು, ಇದ್ ಕಿತ್ಕೊಂಡ್ರು ಅಂತ.
ಹ್ಮ್ ಹ್ಮ್ ಹ್ಮ್
ನನ್ನ ಮೇಲೆ ನನ್ನ ಮೇಲೆನೆ, ನಾನು ಸ್ವಂತ ಸಂಬಂಧನೇ, ನಾನು ಯಾರು ಬೇರೆ ಅಲ್ಲ.
ಹೌದು ಹೌದು ಹೌದು. ನೀವು ಸಂಬಂಧ ಅಂತ ಹೋದ್ರಿ, ಅವ್ರು ನಿಮ್ಗೆ ವಿಲನ್ ಆದ್ರು.
ನಮ್ಮ ತಾಯಿ ನಮ್ಮ ತಾಯಿ ಅವ್ರ ಜಾಗನೇ ಅದು ಅನ್ಕೋಬಹುದು.
ಹ್ಮ್ ಹ್ಮ್
ನಾನು ಹೋಗಿ ನಮ್ಮ ತಾಯಿ ಜಾಗ ಅಂತ ನಮ್ಮ ತಾಯಿಗೆ ಭಾಗ ಕೊಡಿ ಅಂತ ಕೇಳ್ಬೋದಿತ್ತು ನಾನು.
ಹ್ಮ್
ಹೋಗ್ಲಿಲ್ಲ ಸರ್, ಹೋಗ್ಲಿಲ್ಲ, ಬಿಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನ್ ಮಾಡಿದ್ವಿ, ಕೇಸ್ ಅವರೇ ಬಂದು ವಜೆ ಮಾಡ್ಕೊಂಡ್ರು, ತಪ್ಪಾಯ್ತು, ತೇಜುಕುಮಾರ್ ಹೇಳ್ಕೊಟ್ಟ, ಅವ್ನ ಹೆಂಡ್ತಿ ಹೇಳ್ಕೊಟ್ಲು ಅಂತ.
ಹ್ಮ್.
ಈಗ ಮೊನ್ನೆ ಮೊನ್ನೆ ರಾಜಿ ಆಯ್ತು ಸರ್ ಮೈಸೂರು ಕೋರ್ಟಲ್ಲಿ.
ಹಾ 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 ಸರ್, ಇದು ಈ ಕನಸು ಬಿತ್ತು ಅಂತ ಹೇಳಿದ್ರ ಅದೇನ್ ಸತ್ಯನಾ ಸರ್, ಸುಳ್ಳ ಹೆಂಗೆ ಅದು? ಈ ಕನಸು ಬಿತ್ತು koragajja ಅಂದು ಅಂತೆಲ್ಲ ಹೇಳಿದ್ರಲ್ಲ, ಕತೆ ಕಟ್ಟಿರೋದ ಹೆಂಗೆ ಅದು? ಸುಳ್ಳು ಸುಳ್ಳು ಹೇಳಿರೋ ಸತ್ಯನಾ ಅದು?
ಯಾವ್ದು ಸರಿಯಾಗಿ ಕೇಳಿಸಿಲ್ಲ ಸರ್, ಹೇಳಿ
ಸರ್. ಅವ್ರು ಹೇಳಿದ್ರಲ್ಲ ನಿಮ್ಗೆ ಕನಸಲ್ಲಿ koragajja ಬಂದ್ರು, ದೇವಸ್ಥಾನ ಮಾಡಿ ಅಂತ ಹೇಳಿದ್ರು, ಎಲ್ಲ ಹೇಳಿದ್ರಲ್ಲ,
ಅವನ ಅವನ ಅವನೇ ಅವನೇ ಸೃಷ್ಟಿ ಮಾಡೋದು, ಅವನೇ ಸೃಷ್ಟಿ
ಸುಮ್ಮನೆ ಸೃಷ್ಟಿ ಮಾಡಿರೋದು, ಸತ್ಯ ಇಲ್ಲ ಇದ್ರಲ್ಲಿ.
ಸೃಷ್ಟಿ ಮಾಡಿ ಈಗ ಆಲ್ರೆಡಿ ಅವನ ಜೊತೆ ಒಬ್ಬ ಅವನೇ ಸರ್, ಅವ್ನು ಯಾರೋ ರಮೇಶ್ ಅಂತ ಹೇಳಿ, ಅವನಿಗೆ ಏನ್ ಮಾಡಿದಾನೆ, ಸ್ವಂತ ಜಾಗದಲ್ಲಿ ಮಾಡಿದ್ರೆ ದುಡ್ಡು ಮಾಡ್ಬೋದು ಅಂತ ಹೇಳಿ ಇದನ್ನ ಹೊಡೆದಾಕ್ಲಿಕ್ಕೆ ಅವನು ಸ್ವಲ್ಪ ರಾಜಕಾರಣಿ ಸರ್ ಅವನು.
ಪ್ರಭಾವಿ ರಾಜಕಾರಣಿಗಳ ಜೊತೆ ಬಳಸ್ಕೊಂಡು ಈಗ ಬೇರೆ ಕಡೆ ಶಿಫ್ಟ್ ಮಾಡಕ್ಕೆ ರೆಡಿ ಆಗಿ ಇದನ್ನ ಒಡ್ದಾಕ್ ಒಡ್ದಾಕದಕ್ಕೆ ಇವರೆಲ್ಲ ಸೇರಿ ಇವರೇ ಮಾಡಿರಂತದ್ದು ಸರ್.
ಇವರೇ ಪ್ಲಾನ್ ಮಾಡಿರೋದು ಏನ್ ತೇಜ್ ಕುಮಾರ್?
ಇವರೇ ಪ್ಲಾನ್, ಇವರೇ ತೇಜು ಕುಮಾರ್ ಮಿಸ್ಟರ್ ಅವ್ರ ಜೊತೆಲಿರೋರು. ಇದನ್ನ ಹೊಡೆದಾಕಿದ್ರೆ ನೀವು ಯಾರು ಜನ ಹೆಣ್ಮಕ್ಳದ್ದು ಸಮಸ್ಯೆ ಮುಗೀತದೆ, ನಾನು ಬೇರೆ ಕಡೆ ಹೋದ್ರೆ ಹಿಂಗ್ ಮಾಡ್ಬೋದು ಹಂಗ್ ಮಾಡ್ಬೋದು ಅಂದ್ಬಿಟ್ಟು ಇವರೇ ಮಾಡಿರಂತದ್ದು.
ಎಲ್ಲ ಎಲ್ಲ ಮೋಸ ಅಲ್ವಾ?
ಪ್ಲಾನ್ ಇವನು.
ಎಲ್ಲ ಮೋಸ
ಮೋಸ ಸರ್, ಮೋಸ ಸರ್, ನೂರಕ್ಕೊಂದು ಮೋಸ. ನಾನು ಮೋಸ ಹೋದೆ, ನಾನು ಮೋಸ ಹೋದೆ. ದಯವಿಟ್ಟು ನನಗೆ ಅದಿನಲ್ಲಿ ನಾನು ನಾನು ಇದು kuttar ಗೆ ಹೋಗ್ತೀನಿ, ನಾನು ಏನಾರ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸಜ್ಜ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ಕೊಂಡು ನಾನು ಒಂದ್ ಅರ್ಕೆ ಸಲ್ಸ್ಬಿಟ್ಟು ಬರ್ತೀನಿ ಸರ್, ನಂದು ಏನೋ ತಪ್ಪಿದ್ರೆ ಅಂತ. ಇವನು ಈ ಫೋರ್ ಟ್ವೆಂಟಿ ಇವನು ಇವನು ಫೋರ್ ಟ್ವೆಂಟಿ ನನ್ನ ಮಗ ಸರ್ ಇವನು, ಯಾರೋ ತೇಜು ಕುಮಾರ್ ಅನ್ನೋ ಇದನ್ನಲ್ಲ ಫೋರ್ ಟ್ವೆಂಟಿ. ನಾನು ತಮ್ಮಲ್ಲಿ ಎಲ್ಲಾರನ್ನೂ ಎದುರಾಕೊಂಡಿದ್ದೆ ಸರ್ ನಾನು mangalore ಲ್ಲಿ. ರೇ ಯಾಕೆ ಮಾಡಬಾರ್ದು, ನಾನೇನು ಇವನಲ್ವಾ, ನಾನು ಇವನ ಅಂತ ನನಗೆ ಓಸಿ ನಿಮಗ್ ಗೊತ್ತಿರ್ಬೇಕೇನೋ.
ಹೌದು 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 ಹೌದು.
ನಾನು ಮಾತಾಡಿದಂತ ಮಾತುಗಳು ತಮಗ್ ಕೇಳಿಸಿರ್ಬೇಕು.
ಹೌದು ಹೌದು ಹೌದು, ಗೊತ್ತಾಗಿ ಗೊತ್ತಾಗಿ ನೀವು ಅದರಲ್ಲಿ ಮೊದಲು ಇದ್ರಿ.
ದಯವಿಟ್ಟು ನಾನು ಇಲ್ಲ, ನನಗೆ ಅರಿವಾಯ್ತು. ಈ ನನ್ನ ಮಗ ದುಡ್ಡು ಮಾಡ್ಲಿಕ್ಕೋಸ್ಕರ ಬಂದು ಇವತ್ತು ಕೋಟಿಗಟ್ಲೆ ಮಾಡ್ಬಿಟ್ಟು ಸರ್. ಇವತ್ತು ಇವತ್ತು ಅವರು ಮದ್ವೆ ಆಗಿರೋ ಜಾಗ ಆ ಚನ್ನಪಟ್ಟಣ ಸರ್, ಮದ್ದೂರ್ ಚನ್ನಪಟ್ಟಣ. ಆ ಕಡೆ ಆಸ್ತಿ ಮಾಡ್ಕೊಂಡು ಆ ಕಡೆ ಬೇಕಾದಷ್ಟು ಮಾಡಿ ಈ ಹೆಣ್ಮಕ್ಳಿಗೆ ಮೋಸ ಮಾಡಕ್ಕೋಸ್ಕರ. ಆಮೇಲೆ ಹೆಣ್ಮಕ್ಳು ಕೇಳಲಿಲ್ಲ ಸರ್ ನನ್ ಮಾತನ್ನ, ಹೆಣ್ಮಕ್ಳು ಕೇಳಲಿಲ್ಲ, ನಮ್ ಸೋದರ ಅತ್ತೆ ಮಕ್ಳೇ.
ಸರ್ ಏನೋ ಕೇಳ್ಪಟ್ಟೆ ಸರ್, ಅವರಿಗೆಲ್ಲ ಅದಾದ್ಮೇಲೆ ಈ koragajjana daivastana ಮಾಡಿದ್ಮೇಲೆ ಆರೋಗ್ಯದ ಸಮಸ್ಯೆ ಅದು ಇದು ಎಲ್ಲ ಸಮಸ್ಯೆಗಳೇ ಜಾಸ್ತಿ ಅಂತ.
ಯಾರಿಗೆ?
ಅವರ ತೇಜ್ ಕುಮಾರು, ಅವ್ರ ಹೆಂಡತಿ, ಅವ್ರ ಅಮ್ಮನಿಗೆ.
ಇಲ್ಲ ಇಲ್ಲ, ಅದು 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 ಬೇರೆ ಇದೆ ಬಿಡಿ ಸರ್, ನಾನು ಪರ್ಸನಲ್ ಆಗಿ ಮಾತಾಡ್ತೀನಿ. ಬಂಗಾರಪ್ಪ ಚೆನ್ನಾಗವನೆ ಸರ್, ಬಂಗಾರಪ್ಪನ್ಗೆ ಏನಿಲ್ಲ ಸರ್, ಬಂಗಾರಪ್ಪನ ಕೊರತೆ, ಬಂಗಾರಪ್ಪನ ಹಿಸ್ಟ್ರಿ ತೆಗೀರಿ ನೀವು. ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ನಮ್ಮ ನಮ್ಮ ಪಿ ದೇವರಾಜಣ್ಣ, ಕಾಂತರಾಜ್ ಪೋತ್ರ, ನಮ್ಮ ನಮ್ಮ ಅವರು ನಮ್ಮ ಜೊತೆ ನನ್ನ ನನ್ನನ್ನ ನನ್ನ ಅವ್ರ ಗುರು ಇಲ್ಲ ಶಿಷ್ಯ, ನನ್ನ ಅವ್ರ ಶಿಷ್ಯ ಸರ್ ನಾನು.
ಅಲ್ಲ ಅಲ್ಲ, ನೀವಲ್ಲ ಸರ್, ನಿಮಗಲ್ಲ, ತೇಜ್ ತೇಜ್ ಕುಮಾರ್ ಅವ್ರ ಫ್ಯಾಮಿಲಿಗೆ.
ಅವ್ರು ಅವ್ರು ಹಾಳಾಗ್ತಿದಾರ ಬಿಡಿ, ಹಾಳಾಗೋಗ್ಲಿ ಎಕ್ಕುಟ್ ಹೋಗ್ಲಿ, ಅವ್ರು ಮಾಡಿರೋ ತಪ್ಪು ಅವ್ರು ಶಿಕ್ಷೆ ಅನ್ಭವಿಸಿ. ನಾನು ಈಚೆ ಬಂದೆ ಸರ್, ನಾನು ನಾನು ಈಚೆ ಬಂದೆ, ನಾನು ಚೆನ್ನಾಗಿದ್ದೀನಿ, ನನಗೇನ್ ತೊಂದ್ರೆ ಇಲ್ಲ.
ಖಂಡಿತ ಖಂಡಿತ. ಅದೇ ನೀವಲ್ಲ ದೇವರ ಇಲ್ಲಿ ಬೇರೆ ಆದಿಗೆ ಹೋಗ್ ಬೇರೆ ಹೋಗಿದ್ರಲ್ವಾ?
ಹೌದು ಸರ್, ಹೌದು ಹೌದು.
ಹೋದ್ರೆ ಕ್ಷಮೆ ಕೇಳಿದ್ರೆ ಖಂಡಿತವಾಗ್ಲಾಗುತ್ತೆ, ಮತ್ತೆ ಮತ್ತೆ ತಪ್ಪು ಮಾಡಬಾರ್ದು.
ಇಲ್ಲ ಇಲ್ಲ, ನಾನೇ ನಾನು ತಪ್ಪೇ ಮಾಡಿಲ್ಲ, ಇವ್ರ ಮಾತು ಕೇಳ್ಕೊಂಡ್ ಮಾಡ್ದೆ. ನಾನು ತಪ್ಪು ಮಾಡಿಲ್ಲ. ಅಜ್ಜನಿಗೆ ನಾನು ನನ್ನ ನನ್ನ ಯಾವತ್ತುವೆ ನಾನು ನಾನು ರಾತ್ರಿ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ, ಬೆಳಿಗ್ಗೆ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಯಾಕಜ್ಜ ನನಗೆ ಇಂತ ಇಂಥ ನನ್ನ ಮಕ್ಕಳು ಸೇರ್ಸ್ಬಿಟ್ಟು ಹಿಂಗ್ ಮಾಡಿದೆ ಅಂತ. ಆ ಕಳ್ಳ ಪುನಃ ಕೂಡ ನಾನು ಮಾಡ್ತೀನಿ ಅಂತ ಹೇಳ್ತಾವನಲ್ಲ ಸರ್, ಪುನಃ ಕೂಡ ಬೇರೆ ಕಡೆ ನಾನು ಮಾಡ್ತೀನಿ, ಬೇರೆ ಜಾಗ ತಗೊಂಡಿದ್ದೀನಿ.
ಅದೇ ತರ ಹೇಳ್ತಾ ಇದ್ದಾರೆ. ಈಗ ಈ ಕಡೆ ಈ ಕಡೆ ಸಂಘಟನೆ ಅವರು ಕೂಡ ಈಗ ಮತ್ತೆ ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಎಲ್ಲ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಈಗ ನಾನು ನನಗೆ ಏನ್ ಅನ್ಸುತ್ತೆ ಅಂದ್ರೆ, ಅದೇನೋ ಹೇಳ್ತಾರಲ್ಲ, <laughs> ಅದೇನೋ ಈಗ ನನ್ನ ಕಾರ್ಯಗಳು ಕೆಲವು ಬರಲ್ಲ. ಆ ನನ್ನ ಮಗನ ಕತೆ ಮುಗೀತು ಅಂತ ಹೇಳ್ತೀನಿ.
ಹ್ಮ್ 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 ಖಂಡಿತ ಖಂಡಿತ.
ನೂರಕ್ ನೂರು.
ಹೌದು ಹೌದು ಹೌದು.
ಆಮೇಲೆ ನಿಮಿಷ್ ಅಂತ ಬಂದ್ರು, ಅಲ್ಲಿ ಮಾತಾಡ್ತಾರೆ ಅಷ್ಟೊಂದೆಲ್ಲ.
ಹೌದು.
ಅವ್ರು ಯಾಕೆ ಬಂದ್ರು ಮತ್ತೆ? ಅಜ್ಜ ಇಲ್ಲಿ ಬಂದ್ ನಿಲ್ಸಲ್ಲ, ಘಟ್ಟ ದಾಟಿ ಬರಲ್ಲ ಅಂತ ಹೇಳ್ದವನು ಇವನ್ ಜೊತೆ ಬಂದ್ಬಿಟ್ಟು ಯಾಕೆ ದುಡ್ಡು ಹಂಚ್ಕೊಂಡವನು?
ಹ್ಮ್ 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 ಹ್ಮ್
ಯಾರೋ ನಿಮಿಷ್ ಅಂತೇಳಿ ನಮ್ಮ ಮಂಗಳೂರವ್ರೆ. ಅಲ್ಲಿಂದನೂ ಸಪೋರ್ಟ್ ಸಿಕ್ಕಾಪಟ್ಟೆ ಸಿಕ್ಬಿಡ್ತು ಸರ್, ದುಡ್ಡುಗಳು ಕೊಟ್ಬಿಟ್ಟ ಇವನು.
ಹ್ಮ್ ಹ್ಮ್
ಆಮೇಲೆ ನಮ್ಮ ರಕ್ತೇಶ್ವರಿ ಹೇಳ್ಬಾರ್ದು ದೈವ ದೈವಗಳ ವಿಷಯ. ರಕ್ತೇಶ್ವರಿ ದೇವಸ್ಥಾನದವರು ರಾಜೇಶ್ ಅವರು ಇವನು ಕೊಟ್ಟ ದುಡ್ಡಿಗೆ ಇವನಿಗೆ ಇಷ್ಟಿಷ್ಟು ಇಷ್ಟಿಷ್ಟು ಅಂದ್ಬಿಟ್ಟು ತಗೊಂಡೋಗಿ ಕೊಡ್ತಿದ್ದಾಗ ಅವರು ಜೈ ಕುಮಾರ ಜೈ ತೇಜು ಕುಮಾರ ಜೈ ತೇಜು ಕುಮಾರ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವ್ರು ದೂರ ಇಡ್ತಾವ್ರೆ. ಯಾರು ಆ ಅವ್ರ ಅವ್ರ ಹೆಸರು ಅವ್ರ ಹೆಸರು ರಾಜೇಶ ಇಲ್ಲ ಸಾರಿ ಇವ್ರು ಹರೀಶ್ ಹರೀಶ್
ಹ್ಮ್ ಹ್ಮ್ ಹರೀಶ್ ಅಂತ ಅಲ್ವಾ?
ಹರೀಶ್ ಅಂತ ಹೇಳಿ ನಮ್ಮ ರಕ್ತೇಶ್ವರಿ koragajja daivastana ಬ್ರಹ್ಮಲ್ ನಮ್ಮ ಈಗ ದೇವಸ್ಥಾನ ಕಟ್ತಾವ್ರಲ್ಲ ಸರ್.
ಹೌದು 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 ಗೊತ್ತಾಯ್ತು.
ಇವನಿಗೆ ಪೂರ್ತಿ ಬೆಂಬಲ ಅವರೇ ಸರ್.
ಹ್ಮ್ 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 ಬಿಡಿ, ದೈವ ದೈವ ದೈವದ ವಿರುದ್ಧವಾದ ಹೋದವರು ಯಾರೇ ಇರಲಿ ಅವರಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಇವತ್ತಲ್ಲ ನಾಳೆ ಖಂಡಿತವಾಗ್ಲೂ ಸಿಗುತ್ತೆ.
ಪೂರ್ತಿ ಬೆಂಬಲ ಅವರೇ.
ಅದು ಅದು ಬೇರೆ ವಿಷಯ.
ನೂರಕ್ಕೆ ನೂರು ಸರ್, ನೂರಕ್ಕೆ ನೂರು ನೂರಕ್ಕೆ ನೂರು ನೂರಕ್ಕೆ ನೂರು.
ಧನ್ಯ
ಅಲ್ಲಿ ನಮ್ಮಲ್ಲಿ ಮಂಗಳೂರಲ್ಲಿ ತಾವು ದಯವಿಟ್ಟು ಹೇಳಿ, ಇಂಥ ಥರ್ಡ್ ಕ್ಲಾಸ್ ನನ್ನ ಮಕ್ಳಿಗೆ ಸಪೋರ್ಟ್ ಮಾಡೋದನ್ನ ಬಿಡಕ್ ಹೇಳಿ.
ಹ್ಮ್ ಹ್ಮ್ ಖಂಡಿತವಾಗ್ಲೂ ಅದಕ್ಕೋಸ್ಕರ ಒಂದು ಅವೇರ್ನೆಸ್ ಕಾರ್ಯಕ್ರಮನೇ ನಾವು ಮಾಡ್ತಾ ಇದೀವಿ ಈಗ.
ಇನ್ನು ನೆಕ್ಸ್ಟ್ ಸರ್ ದಯವಿಟ್ಟು ನಾನಿದ್ದೀನಿ, ಅವನೆಲ್ಲೂ ಕೂಡ ದೈವಸ್ಥಾನ ಸ್ಥಾಪನೆ ಮಾಡಬಾರ್ದು.
ಹೌದು ಹೌದು.
ಅವನ್ ಕಳ್ಳ ಅವನು. ನಮ್ಗೆ mangalore ಕಡೆಯಿಂದ ನನಗೆ ಒಂದು ಇದು ಬೇಕು. ಈಗ ಫಸ್ಟ್ ಮಾತಾಡಿದ್ರು ನಾನು ನಾನೇ ಸಪೋರ್ಟ್ ಮಾಡಿದೆ.
ಹ್ಮ್
ಈಗ ನೆಕ್ಸ್ಟ್ ನಾನಿದ್ದೀನಿ ಸರ್, ನಾನು ಪಿ ದೇವರವರ್ಜನ್ಗೆ ಹೇಳ್ತೀನಿ, ನಮ್ಮ ಅಯ್ಯಪ್ಪ ಸ್ವಾಮಿ ಆ, ದೇವಸ್ಥಾನದ ಅಧ್ಯಕ್ಷರಿಗೆ, ಅವನೆಲ್ಲೂ ಮಾಡಬಾರ್ದು ಸರ್, ಆ ರೀತಿ ಒಂದ್ ಮಾಡ್ಬೇಕು.
ಹ್ಮ್
ಅವನು ಮಾಡ್ತಾನೆ ಅಂತ ಗೊತ್ತಾದ್ರೆ ಎಲ್ಲ ಹೋರಾಟ ಮಾಡೋದು.
ಖಂಡಿತ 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 ಸರ್, ನಿಮ್ಮ ಹೋರಾಟಕ್ಕೆ ನಾವು ಇದ್ದೀವಿ ನಿಮ್ಮ ಜೊತೆ.
ದಯವಿಟ್ಟು ಸರ್, ನಾನು ಬಂಗಾರಪ್ಪ ಅಂತೇಳಿ ನನ್ನ ನಂಬರ್ ತಗೊಳ್ಳಿ.
ಖಂಡಿತ ಖಂಡಿತ ಖಂಡಿತ. ಆಯ್ತು.
ನಾನು ಅನುಭವಿಸ್ತೆ, ನನ್ಗೆ ಗೊತ್ತಾಯ್ತು ಇವೆಲ್ಲ ವಿಷಯಗಳೆಲ್ಲ ಗೊತ್ತಾಯ್ತು.
ಹಾ
ನಾನು ನಿಜವಾಗ್ಲೂ ದೈವನ ಹತ್ರ ಬಂದ್ಬಿಟ್ಟು ನಾನು ತಪ್ಪಾಯ್ತು, ನಾನು ಅವನ ಜೊತೆ ಶೇರಿ ಮಾಡಿರೋಂತ ಪಾಪಕ್ಕೆ ನಾನು ಪ್ರಾಯಶ್ಚಿತ್ತ ಪಡ್ಕೋತೀನಿ. ನಾನು ajja ಆಗ್ಲಿ ಗುಳಿಗ ದೈವ, ಆಮೇಲೆ ಗುಳಿಗ ದೈವನು ಕೂಡ ಹೋಗ್ಬೇಕು ಸರ್ ಅಲ್ಲಿ.
ಖಂಡಿತ. ಹೌದು ಹೌದು ಹೌದು.
ರಾಜ ಗುಳಿಗ ದೈವ ಅಂತ ಮಾಡಿದಾರಲ್ಲ, ಅವ್ರ ಆ ನನ್ ಮಕ್ಳು ಏನ್ ಮಾಡವ್ರೆ, ಅವ್ರುನು ಒಂಥರ ಇವನ್ನ ನೋಡೇ ಮಾಡಿದ್ದವ್ರು.
ಹೌದು ಹೌದು. ಹೌದು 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 ಹೌದು. ಎಲ್ಲ ಸಿಗುತ್ತೆ ಸರ್ ಬಿಡಿ, ಎಲ್ಲ ಎಲ್ಲರಿಗೆ ಗೊತ್ತಾಗುತ್ತೆ, ಕೆಲವು ದಿನಗಳಲ್ಲಿ ಎಲ್ಲ ಗೊತ್ತಾಗುತ್ತೆ.
ನನ್ನ ಕಡೆ
ಹ್ಮ್
ನನ್ನ ಕಡೆ ತಪ್ಪಾಗಿಲ್ಲ ಸರ್. ಆ ದೈವನಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ಆಶೀರ್ವಾದಗಳು ನಮ್ಮ ಮೇಲೆ ಇರ್ಲಿ.
ಆಯ್ತು ಆಯ್ತು ಸರಿ, ಖಂಡಿತ ಖಂಡಿತ ನಿಮ್ಮ ಹೋರಾಟ ಮುಂದುವರಲಿ, ನಾವು ಕೂಡ ನಿಮಗೆ ಬೆಂಬಲ ಇದ್ದೀವಿ ಸರ್. ಹಾಂ
ನಾನು ನನಗೀಗ ಐವತ್ತು ವರ್ಷ ಹೆಚ್ಚು ಕಡಿಮೆ, ನನ್ನ ಫೋಟೋ ನೋಡಿದ್ರೆ ಬಿಟ್ಟಿದ್ರೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾನೊಬ್ಬ ನಿಗಮ ಮಂಡಳಿ ಡೈರೆಕ್ಟರ್ ಅಂದ್ರೆ ಕರ್ನಾಟಕ ಸರ್ಕಾರ ಗ್ರಾಮ ಪಂಚಾಯತಿ ಸದಸ್ಯ ಆಗಿದ್ದವನು.
ಹೌದು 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 ಹೌದು. ಹೌದು ಹೌದು ಹೌದು.
ನಾನೊಬ್ಬ ಕಾಂಟ್ರಾಕ್ಟ್ರು, ನನಗಿಬ್ರು ಮಕ್ಕಳವ್ರೆ, ನಾವು ಚೆನ್ನಾಗಿದ್ದೀವಿ.
ಹೌದು ಹೌದು.
ಆ ದೈವನ ಸೇರ್ಕೊಂಡು ಹತ್ತು ರೂಪಾಯಿ ತಿನ್ನೋ ಅವಶ್ಯಕತೆ ಇಲ್ಲ ಸರ್.
ಖಂಡಿತ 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 ಒಳ್ಳೆ ವಿಷಯ ಸರ್.
ಅದು <laughs> ನಿಮ್ಮ ಮನ್ಸ್ಕಂಡ್ ಬರ್ಲಿ, ಅವ್ ಅವನ್ನ ತುಳಿಯಂತ ಕೆಲಸನ ದಯವಿಟ್ಟು ನೀವು ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಒಳ್ಳೆ ಖಂಡಿತ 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 ಒಳ್ಳೆಯದಾಗಲಿ ಸರ್. ಹೌದು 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 ಖಂಡಿತ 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 ಖಂಡಿತ.
ನಾನು ಇರ್ತೀನಿ ನಿಮ್ ಜೊತೆ.
ಓಕೆ ಓಕೆ ಧನ್ಯವಾದ ಧನ್ಯವಾದಗಳು ಸರ್, ಧನ್ಯವಾದಗಳು.
<laughs> ಓಕೆ ಗುರುಗಳೇ, okay, thank you sir, thank you.
Okay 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 okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
King and Queen Unisex Saloon. ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.